ಈ ಕಥೆಯಲ್ಲಿ ಬರೋ ಒಬ್ಬ ತಾಯಿಯದ್ದು ಪ್ರೇಮವಾದ್ರೆ ಮಗಳದ್ದು ಮಾತ್ರ ಕಾಮವಾಗಿತ್ತು. ಮಧ್ಯದಲ್ಲಿದ್ದ ಬಾಯ್ ಫ್ರೆಂಡ್ದು ಮಾತ್ರ ದೇಹದ ತೆವಲು ತೀರಿಸಿಕೊಳ್ಳೋ ಗುರಿಯಾಗಿತ್ತು. ಕೊನೆಗೆ ಈ ಮೂವರ ಸಮಸ್ಯೆ ಯಾರೂ ಊಹಿಸಲಾರದಂತಹ ಟ್ವಿಸ್ಟ್ ಹಾಗೂ ಟರ್ನ್ನ ತಗೊಂಡಿತ್ತು. ಇದು ಉತ್ತರ ಪ್ರದೇಶದ ಆಗ್ರಾದಲ್ಲಿ ನಡೆದ ಘಟನೆಯಾಗಿದ್ದು, ಹೈ ಪ್ರೊಫೈಲ್ ಕೇಸ್ ಆಗಿದ್ರಿಂದ ಇಡೀ ಯುಪಿಯಲ್ಲಿ ಈ ಕೇಸ್ ಸಖತ್ತಾಗಿ ವೈರಲ್ ಆಗಿತ್ತು. ಆಗ್ರಾದಲ್ಲಿ ಉದಿತ್ ಬಜಾಜ್ ಅನ್ನೋ ಒಬ್ಬ ವ್ಯಾಪಾರಿ ಇದ್ದ. ಶಾಸ್ತ್ರಿ ನಗರ ಅನ್ನೋ ಒಂದು ಪಾಶ್ ಏರಿಯಾದಲ್ಲಿ ಇವನ ಮನೆ ಇತ್ತು. ಚಿಕ್ಕ ವಯಸ್ಸಿಂದಾನೇ ಕಷ್ಟಪಟ್ಟು ದುಡಿದು ಐವತ್ತು ವರ್ಷಕ್ಕೆ ಕೋಟ್ಯಾಧಿಪತಿಯಾಗಿದ್ದ. ಈತ ಈ ಹಂತಕ್ಕೆ ಬೆಳೆಯೋದಕ್ಕೆ ಎಷ್ಟೋ ತ್ಯಾಗ ಮಾಡಿದ್ದ. ಇದಕ್ಕೆ ಆತನ ಪತ್ನಿ ಅಂಜಲಿಗೂ ಕೂಡ ಕ್ರೆಡಿಟ್ ಕೊಡಬೇಕು. ಯಾಕಂದ್ರೆ ಡಿಗ್ರಿ ಓದಿದ್ದ ಈಕೆ ಗಂಡನ ವ್ಯವಹಾರದಲ್ಲೂ ಸಾಥ್ ಕೊಟ್ಟಿದ್ಲು. ಈ ದಂಪತಿಗೆ ಪ್ರಿಯಾ ಅನ್ನೋ ಹದಿನಾರು ವರ್ಷದ ಮಗಳಿದ್ಲು. ಇಲ್ಲಿ ಈ ಹುಡುಗಿ ಮೈನರ್ ಆಗಿರೋ ಕಾರಣಕ್ಕೆ ಆಕೆಯ ಹೆಸರನ್ನ ಬದಲಿಸಿದ್ದೇವೆ. ಹಾಗೆ ಫೋಟೋಗಳನ್ನು ಕೂಡ ಬ್ಲರ್ ಮಾಡಿದ್ದೇವೆ. ಪ್ರಿಯಾ ಆಗ್ರಾದ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಹತ್ತನೇ ಕ್ಲಾಸ್ ಓದ್ತಿದ್ಲು. ಮೈನರ್ ಆಗಿದ್ರು ಈಕೆ ಮಾಡೋ ಕೆಲಸಗಳನ್ನ ನೋಡಿ ಮೇಜರ್ಗಳು ಕೂಡ ನಾಚಿಕೆ ಪಟ್ಕೊಳ್ತಿದ್ರು. ತಂದೆ ತಾಯಿಗೆ ಮಗಳಂದ್ರೆ ತುಂಬಾ ಪ್ರೀತಿ. ದಿನವೆಲ್ಲ ಕೆಲಸದಲ್ಲೇ ಬ್ಯುಸಿ ಇದ್ರು ಸಂಜೆ ಟೈಮಲ್ಲಿ ಮಗಳ ಜೊತೆ ಕಾಲ ಕಳೀತಿದ್ರು ಪ್ರಿಯಾ ಪೋಷಕರು. ಮೊದಲೇ ಕೋಟ್ಯಾಧೀಶ್ವರನ ಮಗಳು, ಹೀಗಾಗಿ ಹತ್ತನೇ ಕ್ಲಾಸ್ಗೆ ಪ್ರಿಯಾ ಕೈಗೆ ಐಫೋನ್ ಬಂದಿತ್ತು. ಆದ್ರೆ ಇವಳು ಓದ್ತಿದ್ದ ಸ್ಕೂಲ್ಗೆ ಫೋನ್ ತಗೊಂಡು ಹೋಗೋ ಹಾಗಿರ್ಲಿಲ್ಲ. ಅಂದ್ರೆ ಗೇಟಲ್ಲೇ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಕ್ಲಾಸ್ಗೆ ಹೋಗ್ಬೇಕಿತ್ತು. ಎಮರ್ಜೆನ್ಸಿ ಟೈಮಲ್ಲಿ ಮಾತ್ರ ಕ್ಯಾಂಪಸ್ ಅಲ್ಲಿ ಫೋನ್ ನ ಬಳಸೋಕೆ ಅನುಮತಿ ಇತ್ತು. ಅದು ಕೂಡ ಹತ್ತು ಮತ್ತು ಹನ್ನೆರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಅವಕಾಶವಿತ್ತು. ಇದನ್ನ ಕೆಲವರು ಮಿಸ್ಯೂಸ್ ಕೂಡ ಮಾಡ್ಕೋತಿದ್ರು. ಅದರಲ್ಲಿ ಪ್ರಿಯಾ ಕೂಡ ಒಬ್ಬಳಾಗಿದ್ಲು. ಪ್ರಿಯಾಗೆ ಬೇಕರಿ ಹತ್ರ ಬೇವರ್ಸಿ ತರ ಸುತ್ತುತ್ತಿದ್ದ ಪ್ರಭಾಕರ್ ಗುಪ್ತಾ ಅನ್ನೋ ಒಬ್ಬ ಯುವಕನ ಪರಿಚಯವಾಗಿತ್ತು. ಮೊದಮೊದಲು ಲುಕ್ಕಲ್ಲೇ ಇದ್ದ ಇವರ ನಂಟು ನಂತರ ಮಾತಾಡೋ ಲೆವೆಲ್ಗೆ ಬಂದಿತ್ತು. ಒಂದು ದಿನ ಪ್ರಿಯಾನ ಡೇಟ್ಗೆ ಅಂತ ಪ್ರಖರ್ ಕರೆದಿದ್ದ. ಐಷಾರಾಮಿ ರೆಸ್ಟೋರೆಂಟ್ಗೆ ಹೋಗಿ ತಿಂದು ಪಾರ್ಕಲ್ಲಿ ಸುತ್ತಿ ಸಿನಿಮಾ ನೋಡ್ಕೊಂಡು ಮತ್ತೆ ತನ್ನ ಬೈಕಲ್ಲೇ ಅವಳನ್ನ ಮನೆಯವರೆಗೂ ಡ್ರಾಪ್ ಮಾಡಿ ಬಂದಿದ್ದ. ವಾಸ್ತವವಾಗಿ ಈ ಪ್ರಖರ್ಗಿಂತ ಪ್ರಿಯಾನೇ ಜಾಸ್ತಿ ಸ್ಪೀಡ್ ಆಗಿದ್ಲು. ಮನೆಯಲ್ಲಿ ಯಾರೂ ಇಲ್ಲದೆ ಇದ್ದಾಗ ಅವನನ್ನ ತನ್ನ ಮನೆಗೆ ಕರೆಸ್ಕೊಂಡು ಟೈಮ್ ಪಾಸ್ ಮಾಡ್ತಿದ್ಲು. ಸ್ಕೂಲ್ ದಿನಗಳಲ್ಲೇ ಮದುವೆಯಾದಾಗ ಮಾಡಬೇಕಿದ್ದ ಕೆಲಸಗಳನ್ನೆಲ್ಲ ಈಕೆ ಮಾಡೋಕೆ ಶುರು ಮಾಡಿದ್ಲು. ಮನೆಯಲ್ಲಿ ಯಾರು ಇಲ್ಲದಿದ್ದಾಗ ದೈಹಿಕವಾಗಿ ಒಂದಾಗ್ತಿದ್ದ ಈ ಇಬ್ಬರ ಪ್ರೀತಿ ಕಾಮದ ಪರಾಕಾಷ್ಠೆಗೆ ತಲುಪಿತ್ತು. ಪ್ರಿಯಾ ಸ್ಕೂಲ್ ಮುಗಿದ ತಕ್ಷಣ ಬಾಯ್ ಫ್ರೆಂಡ್ ಜೊತೆ ಸುತ್ತಾಡ್ತಾ ಇದ್ಲು. ಹೀಗೆ ಸುಮಾರು ಹತ್ತು ತಿಂಗಳವರೆಗೂ ಇಬ್ರು ಸಿಕ್ಕ ಸಿಕ್ಕ ಪೊದೆಗಳಲ್ಲಿ ಹದಿನೈದು ನಿಮಿಷದ ಲವ್ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ರು. ಆದ್ರೆ ಈ ಪ್ರಖರ್ ಮಾತ್ರ ಅವಳನ್ನ ಸೀರಿಯಸ್ ಆಗಿ ಲವ್ ಮಾಡ್ತಿದ್ದ. ಯಾಕಂದ್ರೆ ಅವಳ ಹಿಂದೆ ಕೋಟ್ಯಾಂತರ ರೂಪಾಯಿ ಆಸ್ತಿ ಇತ್ತು. ಸಿಕ್ಕಾಗ್ಲೆಲ್ಲ ಸಖತ್ತಾಗಿ ಸುಖ ಕೊಡ್ತಿದ್ಲು. ಪ್ರಖರ್ ಪ್ರಿಯಾನ ಕಾಮದ ಬಲೆಯಲ್ಲಿ ಕಟ್ಟಿ ಹಾಕಿದ್ದ. ಅವನ ಜೊತೆ ಸೇರ್ಕೊಂಡು ಪ್ರಿಯಾ ಓದೋದನ್ನೇ ಕಡಿಮೆ ಮಾಡಿದ್ಲು. ಇತ್ತ ಸ್ಕೂಲಿಂದ ಮೆಸೇಜ್ ಬರೋದಕ್ಕೆ ಶುರುವಾಗಿದ್ವು. ಪರೀಕ್ಷೆ ಹತ್ರ ಬರ್ತಿದೆ, ನಿಮ್ಮ ಮಗಳು ಸರಿಯಾಗಿ ಓದ್ತಿಲ್ಲ ಅಂತ ಪ್ರಿಯಾ ತಾಯಿ ಅಂಜಲಿಗೆ ಸ್ಕೂಲ್ ಮ್ಯಾನೇಜ್ಮೆಂಟ್ ಮೆಸೇಜ್ಗಳನ್ನ ಕಳಿಸೋಕೆ ಶುರು ಮಾಡಿತ್ತು. ಇದನ್ನ ನೋಡಿದ ಅಂಜಲಿ ಮಗಳ ಮೇಲೆ ಕೋಪ ಮಾಡ್ಕೊಂಡಿದ್ಲು. ಮೊದ್ಲೆಲ್ಲ ಸರಿಯಾಗಿದ್ದ ಇವಳಿಗೆ ಈಗ ಏನಾಯ್ತು ಅಂತ ಪಕ್ಕದಲ್ಲೇ ಕೂರಿಸ್ಕೊಂಡು ಮಗಳನ್ನ ಓದಿಸೋದಕ್ಕೆ ಶುರು ಮಾಡಿದ್ಲು. ಇದರಿಂದ ಬಾಯ್ ಫ್ರೆಂಡ್ ಜೊತೆ ಗಂಟೆಗಟ್ಟಲೆ ಚಾಟ್ ಮಾಡ್ತಿದ್ದ ಪ್ರಿಯಾ ಸಂಕಷ್ಟಕ್ಕೆ ಸಿಲುಕಿದ್ಲು.
ಒಂದು ದಿನ ರಾತ್ರಿ ಟೈಮಲ್ಲಿ ಮಗಳು ಪ್ರಿಯಾ ಮಲಗಿದ್ದಾಗ ಫೋನ್ ಲಾಕ್ ತೆಗೆದು ನೋಡಿದ ತಾಯಿಗೆ ಶಾಕ್ ಆಗಿತ್ತು. ಪ್ರಖರ್ ಜೊತೆ ಸಲುಗೆಯಿಂದ ತೆಗೆದ ಫೋಟೋಗಳನ್ನು ನೋಡಿ ಅಂಜಲಿ ಶಾಕ್ ಆಗಿದ್ಲು. ಲಿಪ್ ಲಾಕ್ ನಿಂದ ಹಿಡಿದು ಹಿಪ್ ಲಾಕ್ ವರೆಗೂ ಎಲ್ಲಾ ಫೋಟೋಗಳು ಪ್ರಿಯಾ ಫೋನ್ ಗ್ಯಾಲರಿಯಲ್ಲಿ ತುಂಬಿ ತುಳುಕ್ತಿದ್ವು. ಇನ್ನು ವಾಟ್ಸ್ಆಪ್ ತೆಗೆದು ನೋಡಿದಾಗ ಅಂಜಲಿಗೆ ಇನ್ನು ದೊಡ್ಡ ಶಾಕ್ ಆದಿತ್ತು. ವಾಟ್ಸ್ಆಪ್ ಚಾಟ್ ನಲ್ಲೇ ಮಗಳು ಲವರ್ ಜೊತೆ ಫೋನಲ್ಲೇ ಕಾಮ ಕೇಳಿ ನಡೆಸಿದ್ಲು. ಶಾಕ್ ನಿಂದ ಹೊರಬಂದ ತಾಯಿ ಪ್ರಿಯಾ ಫೋನ್ ನಲ್ಲಿದ್ದ ಪ್ರಖರ್ ನಂಬರ್ನ ತಗೊಂಡಿದ್ಲು. ಮಗಳ ಹತ್ರ ಏನು ಮಾತಾಡದೆ ಸುಮ್ಮನೆ ಮಲಗಿದ್ಲು. ತನ್ನ ತಂದೆಗೆ ಈ ವಿಚಾರ ಹೇಳಿದ್ರೆ ಮಗಳು ತಡ್ಕೊಳ್ಳೋದಿಲ್ಲ, ಮೊದಲೇ ಮೊಂಡೋ ಹುಡುಗಿ, ಆತ್ಮಹತ್ಯೆ ಮಾಡ್ಕೊಂಡ್ರು ಮಾಡ್ಕೋತಾಳೆ ಅಂತ ತಾಯಿ ಅಂಜಲಿ ಹೆದರಿದ್ಲು. ಬೆಳಗ್ಗೆ ಗೂಗಲ್ ಓಪನ್ ಮಾಡಿ ಮೈನರ್ ಜೊತೆ ಸೆಕ್ಸ್ ಮಾಡಿದ್ರೆ ಏನೆಲ್ಲ ಶಿಕ್ಷೆ ಇದೆ ಅಂತ ಅಂಜಲಿ ನೋಡಿ ತಿಳ್ಕೊಂಡಿದ್ಲು. ಅದರಲ್ಲಿ ಪೊಲೀಸರ ಪ್ರೆಸ್ ಮೀಟ್ ಒಂದನ್ನ ನೋಡಿದ್ಲು. ಮೈನರ್ ಹುಡುಗಿಯನ್ನ ನಂಬಿಸಿ ಸೆಕ್ಸ್ ಮಾಡಿದ್ರೆ ಅದನ್ನ ಅತ್ಯಾಚಾರ ಅಂತ ಕನ್ಸಿಡರ್ ಮಾಡಲಾಗುತ್ತೆ, ಅಲ್ಲದೆ ಪೋಕ್ಸೋ ಕೇಸ್ ಹಾಕಿದ್ರೆ ಜೀವನ ಪೂರ್ತಿ ಜೈಲಲ್ಲಿ ಕೊಳಿಬೇಕಾಗುತ್ತೆ ಅನ್ನೋದನ್ನ ಅಂಜಲಿ ಗಮನಿಸಿದ್ಲು. ಪ್ರಖರ್ಗೆ ಫೋನ್ ಮಾಡಿದ್ದ ಪ್ರಿಯಾ ತಾಯಿ ಅಂಜಲಿ ಅವನ ಹತ್ರ ಮಾತಾಡಿದ್ಲು. ನೀನ್ ಯಾರೋ ನನಗೆ ಗೊತ್ತಿಲ್ಲ, ನೀನು ನನ್ನ ಮಗಳ ಹಿಂದೆ ಬಿದ್ದಿದ್ದೀಯಾ ಅಂತ ನನಗೆ ಗೊತ್ತಾಯ್ತು. ನನ್ನ ಮಗಳಿಗೆ ಇನ್ನು ಹದಿನಾರು ವರ್ಷ, ನಿನ್ನ ಮುಖ ನೋಡಿದ್ರೆ ಇಪ್ಪತ್ತೊಂದು ವರ್ಷಕ್ಕಿಂತ ಜಾಸ್ತಿನೇ ಇರಬಹುದು. ಮೈನರ್ ಹುಡುಗಿಯನ್ನ ಬಳಸಿಕೊಂಡು ಸೆಕ್ಸ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಪೋಕ್ಸೋ ಕೇಸ್ ಅಂದ್ರೆ ಏನು ಗೊತ್ತಾ ಅಂತ ತಾನು ತಿಳ್ಕೊಂಡಿದ್ದ ಶಿಕ್ಷೆಗಳನ್ನೆಲ್ಲ ಹೇಳಿ ಪ್ರಖರ್ಗೆ ಭಯವನ್ನ ಹುಟ್ಟಿಸಿದ್ಲು. ಪ್ರಿಯಾ ಫೋನ್ ನಲ್ಲಿದ್ದ ಫೋಟೋಗಳನ್ನ ತಗೊಂಡು ನಾನು ಪೊಲೀಸರ ಹತ್ರ ಹೋಗ್ತೀನಿ, ನಾನು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನೆಕ್ಸ್ಟ್ ಸೆಕೆಂಡ್ ನೀನು ಜೈಲಲ್ಲಿರ್ತೀಯ, ಈಗ ಏನ್ ಮಾಡ್ಲಿ ನೀನೇ ಹೇಳು ಅಂತ ಪ್ರಖರ್ಗೆ ಅಂಜಲಿ ಆಪ್ಷನ್ ಕೊಟ್ಟಿದ್ಲು. ಪೊಲೀಸ್ ಅನ್ನೋ ಮಾತು ಕೇಳ್ತಿದ್ದಂತೆ ಪ್ರಖರ್ ಪತರುಗುಟ್ಟಿ ಹೋಗಿದ್ದ. ಹಾಗೆ ಮಾಡಬೇಡಿ ಅಂತ ಗೋಳಾಡ್ತಾ ಬೇಡ್ಕೊಂಡಿದ್ದ. ಅಂಜಲಿಗೆ ಪಾಪ ಅನ್ಸಿ ಅವನನ್ನ ಕ್ಷಮಿಸಿದ್ಲು. ಇನ್ಮೇಲೆ ನನ್ನ ಮಗಳ ತಂಟೆಗೆ ಬರಬಾರ್ದು ಅಂತ ಹೇಳಿ ಫೋನ್ನ ಕಟ್ ಮಾಡಿದ್ಲು. ಇವನು ಕೂಡ ಸರಿ ಅಂತ ಹೇಳಿ ಫೋನ್ನ ಕಟ್ ಮಾಡಿದ್ದ. ಆದ್ರೆ ಇಲ್ಲಿ ಅಂಜಲಿ ಪ್ರಖರ್ನ ಕ್ಷಮಿಸಿದ್ದೆ ಈಕೆಯ ದೊಡ್ಡ ತಪ್ಪಾಗಿ ಹೋಗಿತ್ತು. ಪ್ರಖರ್ ಪ್ರಿಯಾ ಹತ್ರ ನಿಮ್ಮಮ್ಮ ನನಗೆ ಫೋನ್ ಮಾಡಿ ಹೆದರಿಸಿದ್ಲು ಅನ್ನೋ ವಿಚಾರವನ್ನ ಹೇಳಿದ್ದ. ಅದಕ್ಕೆ ಪ್ರಿಯಾ ನೀನೇನು ಚಿಂತೆ ಮಾಡಬೇಡ, ಇನ್ನು ಎರಡು ವರ್ಷ ಆದ್ಮೇಲೆ ನಾವಿಬ್ರು ಎಲ್ಲಾದ್ರೂ ಓಡ್ ಹೋಗೋಣ, ಅವರ ಮಾತಿಗೆ ಹೆದರ್ಬೇಡ ಅಂತ ಬಾಯ್ ಫ್ರೆಂಡ್ಗೆ ಪ್ರಿಯಾ ಧೈರ್ಯ ತುಂಬಿದ್ಲು. ಮಗಳ ಮೇಲೆ ಕಣ್ಣಿಟ್ಟಿದ್ದ ಪ್ರಿಯಾ ತಾಯಿಗೆ ಇವನು ಇನ್ನು ನನ್ನ ಮಗಳನ್ನ ಬಿಟ್ಟಿಲ್ಲ ಅಂತ ಗೊತ್ತಾಗಿ ಮೆಸೇಜ್ ಮಾಡಿ ಪೋಕ್ಸೋ ಕೇಸ್ ಹಾಕಿಸ್ತೀನಿ ಅಂತ ಹೆದರಿಸೋಕೆ ಶುರು ಮಾಡಿದ್ಲು. ಪೊಲೀಸರ ಪ್ರೆಸ್ ಮೀಟ್ ವಿಡಿಯೋಗಳು, ಐಪಿಸಿ ಸೆಕ್ಷನ್ಗಳ ಸರಣಿ ಮೆಸೇಜ್ಗಳನ್ನ ಮಾಡಿ ಪ್ರಖರ್ನ ಎಚ್ಚರಿಸಿದ್ಲು. ಇದನ್ನ ನೋಡಿ ನಿಧಾನವಾಗಿ ಪ್ರಿಯಾಳಿಂದ ಪ್ರಖರ್ ದೂರವಾಗೋದಕ್ಕೆ ಮುಂದಾಗಿದ್ದ. ಆದ್ರೆ ಪ್ರಿಯಾ ಮಾತ್ರ ಹೆದರಬೇಡ, ಆದಷ್ಟು ಬೇಗ ಸಿಗೋಣ, ಸಿಕ್ಕಾಗ ಶೃಂಗಾರ ಮಾಡಿ ಎಂಜಾಯ್ ಮಾಡೋಣ ಅಂತೆಲ್ಲ ಅವನ ಮನಸ್ಸಲ್ಲಿ ಆಸೆ ಹುಟ್ಟಿಸ್ತಿದ್ಲು. ಬೆಳಗ್ಗೆ ಎಲ್ಲ ಬೀದಿಯಲ್ಲಿ ಸುತ್ತಾಡಿದ್ರು ಸಂಜೆ ಕವಳಕ್ಕೆ ಅಂತ ಮನೆಗೆ ಬರೋ ನಾಯಿಯ ಹಾಗಾಗಿತ್ತು ಪ್ರಖರ್ನ ಪಾಡು. ಪ್ರಖರ್ ಎಷ್ಟೇ ದೂರ ಹೋದ್ರು ಪ್ರಿಯಾ ಮಾತ್ರ ಅವಳ ಮೈಯಾಸೆಯನ್ನ ತೋರಿಸಿ ಅವನನ್ನ ಆಕರ್ಷಿಸ್ತಿದ್ಲು. ಹೀಗೆ ಪ್ರಖರ್ ದೂರವಾದಾಗ್ಲೆಲ್ಲ ಪ್ರಿಯಾ ಅವನನ್ನ ಹತ್ರಕ್ಕೆ ಬರೋ ತರ ಮಾಡ್ಕೊಳ್ತಿದ್ಲು. ಮಗಳನ್ನ ಕಾಪಾಡಿಕೊಳ್ಳೋ ಬರದಲ್ಲಿ ಅಂಜಲಿ ಪ್ರಖರ್ಗೆ ಮೆಸೇಜ್ ಮಾಡೋದು ಬಿಟ್ಟಿರ್ಲಿಲ್ಲ. ಇವತ್ತಲ್ಲ ನಾಳೆ ಪೊಲೀಸರ ಹತ್ರ ಹೋಗ್ತೀನಿ ನೋಡ್ತಿರು ಅಂತ ಹೇಳಿ ಅವನನ್ನ ಮೆಸೇಜ್ಗಳಲ್ಲಿ ಎಚ್ಚರಿಸ್ತಿದ್ಲು. ಕೊನೆಗೆ ತಾಯಿಯ ಟಾರ್ಚರ್ ಜಾಸ್ತಿ ಆಗಿದ್ರಿಂದ ಬಾಯ್ ಫ್ರೆಂಡ್ ಜೊತೆ ಸೇರ್ಕೊಂಡು ಮಗಳು ಪ್ರಿಯಾ ಅವಳ ವಯಸ್ಸಿಗೂ ಮೀರಿದ ಒಂದು ಕೆಲಸಕ್ಕೆ ಕೈ ಹಾಕಿದ್ಲು. ಹೆತ್ತ ತಾಯಿ ಅಂತ ಕೂಡ ನೋಡದೆ ಅಮ್ಮನನ್ನೇ ಕೊಲೆ ಮಾಡೋಕೆ ಪ್ರಿಯಾ ಪ್ಲಾನ್ ಹಾಕಿದ್ಲು. ಇದೇ ವಿಷಯವನ್ನ ಬಾಯ್ ಫ್ರೆಂಡ್ಗೆ ಹೇಳಿ ಒಪ್ಪಿಸಿದ್ಲು. ಪ್ರಖರ್ ಕೊಲೆಗೆ ಹೆಲ್ಪ್ ಮಾಡು ಅಂತ ಅವನ ಸ್ನೇಹಿತ ಶೀಲು ಅನ್ನೋನ ಸಹಾಯ ಬೇಡಿದ್ದ.
ನೀನೇನಾದ್ರೂ ಕೊಲೆ ಮಾಡೋಕೆ ನನಗೆ ಸಾಥ್ ಕೊಟ್ರೆ ಹೊಸ ಬೈಕ್ ಕೊಡಿಸ್ತೀನಿ ಅಂತ ಪ್ರಖರ್ ಶೀಲುಗೆ ಆಸೆ ತೋರಿಸಿದ್ದ. ಕಾಮದ ಪಾಶಕ್ಕೆ ಸಿಲುಕಿದ್ದ ಪ್ರಿಯಾ ತಾಯಿ ಕೊಲೆಗೆ ಅವಳೇ ಖುದ್ದಾಗಿ ಸ್ಕೆಚ್ ಹಾಕಿದ್ಲು. ಒಂದು ದಿನ ಆಗ್ರಾದಿಂದ ಸ್ವಲ್ಪ ದೂರದಲ್ಲಿದ್ದ ದೇವಸ್ಥಾನಕ್ಕೆ ಪ್ರಖರ್ ಮತ್ತೆ ಪ್ರಿಯಾ ಹೋಗಿದ್ರು. ದೇವಸ್ಥಾನಕ್ಕೆ ಹೊಂದಿಕೊಂಡಿದ್ದ ಕಾಡು ಪ್ರದೇಶದ ಒಳಗೆ ಹೋದ ಇಬ್ಬರು ಕಾಡಿನ ಮಧ್ಯೆ ಬೆತ್ತಲಾಗಿದ್ರು. ಅರಣ್ಯ ಪ್ರದೇಶದಲ್ಲಿ ಇಬ್ರು ಸೇರ್ಕೊಂಡು ಶೃಂಗಾರ ಸಮರವನ್ನ ನಡೆಸಿದ್ರು. ಸಂಜೆಯಾದ ತಕ್ಷಣ ಶೀಲು ಕೂಡ ಅಲ್ಲಿಗೆ ಬಂದಿದ್ದ. ಕತ್ತಲಾಗ್ತಿದ್ದಂತೆ ಅಂಜಲಿ ಕೊಲೆ ಪ್ಲಾನ್ನ ಜಾರಿಗೆ ತಂದಿದ್ರು. ಪ್ರಿಯಾ ಅಳ್ತಾ ಅಮ್ಮನಿಗೆ ಫೋನ್ ಮಾಡಿದ್ಲು. ನಾನು ಪ್ರಖರ್ ದೇವಸ್ಥಾನಕ್ಕೆ ಬಂದಿದ್ವಿ, ನನಗೆ ಭಯವಾಗ್ತಿದೆ, ಬಂದು ನನ್ನ ಕರ್ಕೊಂಡು ಹೋಗು, ಈ ವಿಷಯ ಅಪ್ಪನಿಗೆ ಹೇಳ್ಬೇಡ ಅಂತ ಪ್ರಿಯಾ ಫೋನಲ್ಲಿ ಮೊಸಳೆ ಕಣ್ಣೀರನ್ನ ಸುರಿಸಿದ್ಲು. ಪ್ರಿಯಾ ಕಣ್ಣೀರು ಹಾಕಿ ಫೋನ್ ಮಾಡ್ತಿದ್ದಂತೆ ತಾಯಿ ಹೃದಯ ಅಲ್ಲಾಡಿ ಹೋಗಿತ್ತು. ನನ್ನ ಮಗಳಿಗೆ ಏನಾಯ್ತು ಅನ್ನೋ ಭಯದಲ್ಲೇ ಹೊರಟು ದೇವಸ್ಥಾನದ ಹತ್ರ ಬಂದಿದ್ಲು. ಕಾರನ್ನ ನಿಲ್ಲಿಸಿ ಎಲ್ಲಿದ್ದೀಯಾ ಅಂತ ಮಗಳಿಗೆ ಮೆಸೇಜ್ ಮಾಡಿದ್ಲು. ಆದ್ರೆ ಅಷ್ಟೊತ್ತಿಗೆ ಪ್ರಖರ್ ಕೈಗೆ ಅವಳ ಫೋನ್ ಕೊಟ್ಟು ಪ್ರಿಯಾ ಬಸ್ ಹತ್ತಿದ್ಲು. ಪ್ರಿಯಾ ಫೋನ್ಗೆ ಅವರ ಅಪ್ಪ ಕಾಲ್ ಮಾಡಿದ್ರೆ ಫೋನ್ ಕಟ್ ಮಾಡಿ ಫ್ರೆಂಡ್ಸ್ ಜೊತೆ ಆಚೆ ಇದ್ದೀನಿ, ಹತ್ತು ನಿಮಿಷದಲ್ಲಿ ಮನೆಗೆ ಬರ್ತೀನಿ ಅಂತ ಮೆಸೇಜ್ ಮಾಡಿದ್ರು. ದೇವಸ್ಥಾನದ ಪಕ್ಕದಲ್ಲೇ ಇದ್ದ ಕಾಡಿನಂತ ಪ್ರದೇಶದಿಂದ ಲೈಟ್ ಬೆಳಕು ಬಿಟ್ಟು ಈ ಕಡೆ ಬಾ ಅನ್ನೋ ರೀತಿ ಅಂಜಲಿಗೆ ಪ್ರಖರ್ ಸಿಗ್ನಲ್ ಕೊಟ್ಟಿದ್ದ. ಲೈಟ್ ಇದ್ದ ದಿಕ್ಕಿನತ್ತ ಅಂಜಲಿ ಹೆಜ್ಜೆ ಹಾಕಿದ್ಲು. ಕತ್ತಲಲ್ಲಿ ನಿಂತಿದ್ದ ಪ್ರಖರ್ ಅಂಜಲಿ ಅಲ್ಲಿಗೆ ಬರ್ತಿದ್ದಂತೆ ಚಾಕು ತಗೊಂಡು ಚುಚ್ಚಿದ್ದ. ಸ್ನೇಹಿತ ಶೀಲು ದೊಡ್ಡ ಕಲ್ಲು ತಗೊಂಡು ಆಕೆಯ ತಲೆಗೆ ಹೊಡೆದಿದ್ದ. ಹೆಚ್ಚು ರಕ್ತಸ್ರಾವ ಆಗಿದ್ರಿಂದ ಅಂಜಲಿ ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ಲು. ಅಲ್ಲಿಂದ ಕಾಲ್ಕಿತ್ತ ಪ್ರಖರ್ ಪ್ರಿಯಾ ಮನೆ ಹತ್ರ ಹೋಗಿ ಅವಳಿಗೆ ಫೋನ್ ಕೊಟ್ಟು ನಿಮ್ಮ ಅಮ್ಮನ ಕಥೆಯನ್ನ ಮುಗಿಸಿದ್ದೆ ಅಂತ ಹೇಳಿದ್ದ. ಇನ್ನು ನಮಗೆ ಯಾರು ಅಡ್ಡ ಬರೋದಿಲ್ಲ ಅಂತ ಹೇಳಿ ಪ್ರಖರ್ಗೆ ಪ್ರಿಯಾ ಲಿಪ್ ಲಾಕ್ ನ ಕೊಟ್ಟು ಕಳಿಸಿದ್ಲು. ರಾತ್ರಿ ಮನೆಗೆ ಬಂದ ಉದಿತ್ ಹೆಂಡತಿ ಬಗ್ಗೆ ವಿಚಾರಿಸಿದ್ದ. ಅಮ್ಮ ಎಲ್ಲಿ ಅಂತ ಮಗಳನ್ನ ಕೇಳಿದ್ದ. ನನಗೆ ಗೊತ್ತಿಲ್ಲ, ನಿನ್ ಜೊತೆನೆ ಇರಬಹುದು ಅನ್ಕೊಂಡೆ ಅಂತ ಪ್ರಿಯಾ ಹೇಳಿದ್ಲು. ಇದರಿಂದ ಗಾಬರಿಯಾದ ಅಂಜಲಿ ಪತಿ ಹೆಂಡತಿ ನಂಬರ್ಗೆ ಕಾಲ್ ಮಾಡಿದ್ದ. ಆದ್ರೆ ಫೋನ್ ಮಾತ್ರ ಸ್ವಿಚ್ ಆಫ್ ಅಂತ ಬರ್ತಿತ್ತು. ರಾತ್ರಿ ಎಲ್ಲ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಅಂತ ಎಲ್ಲರ ಹತ್ರನೂ ಅಂಜಲಿ ಬಗ್ಗೆ ವಿಚಾರಿಸಿದ್ರು ಅಂಜಲಿ ಸುಳಿವು ಸಿಕ್ಕಿರ್ಲಿಲ್ಲ. ಮಾರನೇ ದಿನವೇ ಹೆಂಡತಿ ಕಾಣೆಯಾದ ಬಗ್ಗೆ ಉದಿತ್ ಪೊಲೀಸ್ ಸ್ಟೇಷನ್ ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದ. ಎರಡು ದಿನ ಹುಡುಕಿದ್ರು ಪೊಲೀಸರಿಗೆ ಅಂಜಲಿಯ ಸುಳಿವೆ ಸಿಕ್ಕಿರ್ಲಿಲ್ಲ. ಕೊನೆಗೆ ಅರಣ್ಯ ಪ್ರದೇಶದಲ್ಲಿ ಯಾವುದೋ ಒಂದು ಬಾಡಿ ಇದೆ ಅಂತ ಗೊತ್ತಾಗಿ ಪೊಲೀಸರು ಅಲ್ಲಿಗೆ ಹೋಗಿದ್ರು. ಮಹಿಳೆಯ ಶವವಾಗಿದ್ದ ಕಾರಣ ಉದಿತ್ನ ಬಾಡಿ ಐಡೆಂಟಿಫಿಕೇಶನ್ಗೆ ಬನ್ನಿ ಅಂತ ಕರೆದಿದ್ರು. ಮಗಳ ಜೊತೆ ಹೋದ ಉದಿತ್ ಅಂಜಲಿಯ ಬಾಡಿಯನ್ನ ಗುರುತಿಸಿದ್ದ. ಇದು ನನ್ನ ಹೆಂಡತಿನೇ ಅಂತ ಹೇಳಿ ಅಲ್ಲೇ ಗೋಳಾಡಿದ್ದ. ದೇವಸ್ಥಾನದ ಹತ್ರ ಅವಳ ಕಾರ್ ಕೂಡ ನಿಂತಿರೋದನ್ನ ಪೊಲೀಸರು ಆಗ ಗಮನಿಸಿದ್ರು.
सिकंदरा पर महिला अंजलि बजाज की गुमशुदगी लिखी गई थी। गुमशुदगी में पुलिस तलाश कर रही थी। पुलिस के प्रयासों के बाद चौबीस घंटे में उस महिला की डेड बॉडी यमुना किनारे जंगलों में मिली। उसके बाद पुलिस ने उस गुमशुदगी को हत्या में तरमीम किया।
ಅಂಜಲಿ ಕಾರು ದೇವಸ್ಥಾನದ ಹತ್ರನೇ ಇದ್ದಿದ್ರಿಂದ ಪೊಲೀಸರು ಈಕೆಯನ್ನ ಯಾರೋ ಬಲವಂತದಿಂದ ಕರ್ಕೊಂಡು ಬಂದಿಲ್ಲ, ಆಕೆನೇ ಇಲ್ಲಿಗೆ ಬಂದಿದ್ದಾಳೆ ಅನ್ನೋ ಅನುಮಾನ ಬಂದು ಆ ಆಂಗಲ್ ನಿಂದಲೂ ತನಿಖೆಯನ್ನ ಶುರು ಮಾಡಿದ್ರು. ಅಂಜಲಿ ಫೋನ್ ಕಾಲ್ ಡೀಟೇಲ್ಸ್ ನ ತಗೊಂಡು ನೋಡಿದಾಗ ಕೊನೆಯದಾಗಿ ಮಗಳೇ ವಾಟ್ಸ್ಆಪ್ ಕಾಲ್ ಹಾಗೂ ಮೆಸೇಜ್ ಮಾಡಿದ್ದು ಗೊತ್ತಾಗಿತ್ತು. ಫೋನ್ ಸಿ ಡಿ ಆರ್ ತೆಗೆದು ವಾಟ್ಸ್ಆಪ್ ಚಾಟ್ ರಿಟ್ರೀವ್ ಮಾಡಿ ನೋಡಿದಾಗ ಪ್ರಖರ್ ವಿಚಾರ ಪೊಲೀಸರಿಗೆ ಗೊತ್ತಾಗಿತ್ತು. ಪ್ರಿಯಾನ ಪ್ರಶ್ನೆ ಮಾಡಿದ್ರೆ ಅಳ್ತಾ ಕೂತಿದ್ಲು. ಆಕೆನ ಬಾಲಾಪರಾಧಿಗಳ ಕೇಂದ್ರಕ್ಕೆ ಕಳಿಸಿದ ಪೊಲೀಸರು ಪ್ರಕರಣ ಎತ್ತೋಕೆ ಶುರು ಮಾಡಿದ್ರು. ಆಗ ಪ್ರಖರ್ ಪ್ರಿಯಾ ಜೊತೆ ಸೇರ್ಕೊಂಡು ಅಂಜಲಿಯನ್ನ ಕೊಂದಿರೋದಾಗಿ ನಿಜವನ್ನ ಒಪ್ಕೊಂಡಿದ್ದ. ಈ ಕೊಲೆಗೆ ಅವಳೇ ಪ್ಲಾನ್ ಕೊಟ್ಟಿದ್ದು ಅಂತಾನು ಹೇಳಿದ್ದ. ಅಲ್ಲಿಗಾಗ್ಲೇ ಹೆಂಡತಿ ಸಾವಿನ ದುಃಖದಲ್ಲಿದ್ದ ಉದಿತ್ ಮಗಳೇ ಕೊಲೆ ಮಾಡಿಸಿದ್ದು ಅಂತ ಗೊತ್ತಾಗಿ ಅವನ ದುಃಖ ಇನ್ನಷ್ಟು ಹೆಚ್ಚಾಗಿತ್ತು.
कि इस हत्या को करने में जो मृतका है उसकी पुत्री और पुत्री का बॉयफ्रेंड प्रखर और प्रखर का मित्र सीलू, ये तीनों शामिल हैं। और इसी आधार पर पुलिस ने इनसे पूछताछ की। पूछताछ के बाद इन दोनों को, प्रखर गुप्ता और सीलू को गिरफ्तार किया गया और इनके निशानदेही पर पुलिस ने आला कत्ल, जो चाकू से महिला की हत्या की गई थी, वो चाकू बरामद किया और खून से सना हुआ अंगोछा बरामद किया, जो कि हत्या के समय प्रयोग में लाया गया था।
ಕಾಮಾನ ತುರಾಣಾಂನ ಭಯಾನ ಲಜ್ಜಾ ಅನ್ನೋ ಮಾತು ಈ ಕಥೆಯಲ್ಲಿ ನಿಜವಾಗಿತ್ತು. ಜಸ್ಟ್ ಹದಿನಾರು ವರ್ಷಕ್ಕೆ ಪ್ರೀತಿ ಪ್ರೇಮ ಅಂತ ಕಾಮದ ಬಲೆಗೆ ಬಿದ್ದ ಹುಡುಗಿಯೊಬ್ಬಳು ಹೆತ್ತ ತಾಯಿಯ ಉಸಿರನ್ನೇ ನಿಲ್ಲಿಸಿದ್ಲು. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.